ಇವ್ರಿಗೆ ಟೈಮು ಭಾಳ ದಿವಸದ ಕೇಳಿದ್ರಪ್ಪ, ಟೈಮ್ ಕೊಟ್ಟಿದ್ದಿಲ್ಲ ಅವ್ರಿಗೆ. ಕಡೆಗೆ ಹೋಗಿ ಬಿಡ್ಲಿಲ್ಲ, ಮನ್ಯಾಗ ಹೋಗಿ ಅಲ್ಲೇ ನಮ್ಮ ಪತ್ನಿ ಆಶಾಬಾಯಿನ ಬಿಟ್ಟು ಕುಡ್ಕೊಂಡು ಅವ್ರ ಅಲ್ಲೇ ಗಂಟು ಬಿದ್ಬಿಟ್ರಿ. ಇದಕ್ಕೆ ಅದಾಗಿಲ್ಲ ಅಂತ ಅವ್ರ ಫಿಕ್ಸ್ ಮಾಡಿ ಅವ್ರ ನಮ್ಮ PSಗ ನಮ್ಮ ಹಿರೇಮಠಗ ಫೋನ್ ಮಾಡಿ ಮಾಡಿ ಸಂತೋಷಿಗೆ ಹೇಳಿ ಲೋಕರಿಗೆ ಹೇಳಿ ಒಟ್ಟ ಕಾತ್ರಾ ಕಾರ್ಯಕ್ರಮ ಹೋಗಬೇಕಂತ ಅಲ್ಲಿ ಮೋನ ನಮ್ಮ ಚಾವಿ ಅಲ್ಲಿ ಹಿಡಿದು ಬಿಟ್ಟಾರ ಅವ್ರು ಕಾತ್ರ ಹಿಡಿಸಿ. ದಿವಸ ಈ ಕಾರ್ಯಕ್ರಮಕ್ಕೆ ಬಹಳ ಸಂತೋಷದಿಂದ ಬಂದು ಪೂಜ್ಯರು ಹೇಳಿದ್ರು, ಇವತ್ತೊಂದು ದಿವಸ ಗ್ರಾಮಕ್ಕೆ ಬಂದಾಗ ಅಗಸಿಗೆ ಒಂದು ಲಕ್ಷಣ ಬಂದತ್ತ. ಇವತ್ತು ಕನಕದಾಸರ ಮತ್ತು ರಾಯಣ್ಣರ ಎರಡೂ ಒಂದ್ ಕಡೆ. ಕನಕದಾಸರು ಭಕ್ತಿ ಮೂಲಕ ಇವತ್ತೊಂದು ದಿವಸ ಇವತ್ತು ಶ್ರೀಕೃಷ್ಣನನ್ನೇ ಒಲಿಸ್ಕೊಂಡವ್ರು, ಅವ್ರ ಒಳಗೆ ಬಿಡ್ಲಾರ್ದಾಗ ಆ ಕನಕನ ಕಿಂಡಿ ಅಂತ ಹೇಳ್ತಿದ್ ದಿವಸ ನೋಡ್ತೀವಿ ಶ್ರೀಕೃಷ್ಣ ದೇವಸ್ಥಾನ ಉಡುಪಿದಾಗ. ಆ ಕೃಷ್ಣ ಇವತ್ತು ದಿವಸ ಕನಕದಾಸರ ಭಕ್ತಿಗೆ ಇವತ್ತು ದಿವಸ ತನ್ನನ್ನೇ ಅಂತ ಹೊರಳಿಸಿ ಇವತ್ತೊಂದು ದರ್ಶನ ಕೊಟ್ಟಂತದ್ದು ಇವತ್ತು ಕನಕದಾಸರ ಮಹಿಮೆ ಇವತ್ತೊಂದು ದಿವಸ. ಅಂತ ಶ್ರೇಷ್ಠವಾದಂತ ಭಕ್ತ ಕನಕದಾಸರು ಅಂತ ಹೇಳಿ ದಿವಸ ನಾವು ಇವತ್ತು ಕೂಡ ಮಾಡ್ತೀವಿ ಅವರ ಒಂದು ಪ್ರತಿಮೆಯನ್ನ. ಸಂಗೊಳ್ಳಿ ರಾಯಣ್ಣರು ಇವತ್ತೊಂದು ದಿವಸ ಬ್ರಿಟಿಷರ ವಿರುದ್ಧ ಹೋರಾಡಿದಂಥವ್ರು. ಕಿತ್ತೂರು ರಾಣಿ ಚೆನ್ನಮ್ಮರ ಬಲಗೈ ಬಂಟನಾಗಿ ಇವತ್ತೊಂದು ದಿವಸ ಆ ತಾಯಿಯ ರಕ್ಷಣೆ ಮಾಡೋ ಜೊತೆಗೆ ಇವತ್ತು ಆ ಸಾಮ್ರಾಜ್ಯವನ್ನು ರಕ್ಷಣೆ ಮಾಡಿದಂಥ, ಸಂಸ್ಥಾನವನ್ನು ರಕ್ಷಣೆ ಮಾಡಿ ಇವತ್ತು ದಿವಸ ಬ್ರಿಟಿಷರ ವಿರುದ್ಧ ಹೋರಾಡಿದಂಥವ್ರು, ಇವತ್ತು ಗಲ್ಲಿಗೇರಿದಂಥವ್ರು ಸಂಗೊಳ್ಳಿ ರಾಯಣ್ಣರು ಇವತ್ತೊಂದು ದಿವಸ. ಇವರೆಲ್ಲ ಶ್ರೇಷ್ಠ ಜನ ಇವತ್ತೊಂದು ದಿವಸ. ನಾವು ಬಹಳ ಸಲ ಹೇಳ್ತಿರ್ತೇನೆ, ಇವತ್ತು ಬಸವಣ್ಣವ್ರನ್ನ, ಬಸವಾದಿ ಶರಣರನ್ನ ಯಾವುದೇ ಒಂದು ಜಾತಿಗೆ ನಾವು ಹೋಲಿಸ್ತೀವಿ. ಕಿತ್ತೂರು ರಾಣಿ ಚೆನ್ನಮ್ಮರು ಇತ್ತೀಚೆಗೆ ಹೋಗಿ ನಾವು ಅವ್ರನ್ನೂ ಒಂದು ಸಮಾಜಕ್ಕೆ ಹೋಲ್ಸಾಕತ್ತೀವಿ, ಕನಕದಾಸರನ್ನೂ ಒಂದು ಸಮಾಜಕ್ಕೆ ಹೋಲಿಸ್ತೀವಿ, ಸಂಗೊಳ್ಳಿ ರಾಯಣ್ಣ ಒಂದು ಸಮಾಜದ ಆಸ್ತಿ, ದೇಶದ ಆಸ್ತಿ ಇವತ್ತೊಂದು ದಿವಸ ದೇಶದ ಸಲುವಾಗಿ ಹೋರಾಡಿ ಬ್ರಿಟಿಷರ ವಿರುದ್ಧ ಹೋರಾಡಿದಂಥವ್ರು. ಅವರವರ ಕಾರ್ಯ. ಅಂಬೇಡ್ಕರ್ ಅವರನ್ನ ನಾವು ದಲಿತ ಸಮುದಾಯಕ್ಕೆ ಹೋಲಿಸ್ತೀವಿ. ಅಂಬೇಡ್ಕರ್ ಕೇವಲ ದಲಿತರಿಗೆ ಇವತ್ತೊಂದು ಸಲ ಇಡೀ ರಾಷ್ಟ್ರಕ್ಕೆ ಸಂವಿಧಾನ ಒಂದು ಶ್ರೇಷ್ಠವಾದಂಥ ಸಂವಿಧಾನವನ್ನು ಕೊಟ್ಟಂತವ್ರು. ಇವರೆಲ್ಲ ಮಹಾಪುರುಷರು ಇವತ್ತೊಂದು ಇಡೀ ದೇಶಕ್ಕೆ ಆದರ್ಶ ಪುರುಷರು. ಇವರ ಎಲ್ಲಾ ಜಾತಿ, ವರ್ಗ, ಧರ್ಮದವರು ಸಹ ನಾವು ಅವರ ಆದರ್ಶಗಳನ್ನ, ಅವರ ಕೊಡುಗೆಗಳನ್ನ, ಅವರ ತ್ಯಾಗವನ್ನ ನಾವು ಗಮನಿಸಬೇಕಾಗಿದೆ, ಗೌರವಿಸಬೇಕಾಗಿತ್ತು.